ಚರ್ಚೆಗೆ ಕಾರಣ ಏನಪ್ಪಾ ಅಂದ್ರೆ, ಒಬ್ರು ಯಾತ್ರೆ, ಮತ್ತೊಬ್ರು ಯಾತ್ರೆ, ಮೂರನೇ ಅವರು ಅದನ್ನ ನಿಲ್ಸಕ್ ಹೊರಟಿದ್ದಾರೆ ಅನ್ನೋ ಆರೋಪ. dk shivakumar ಅವರ ಹೇಳಿಕೆ, HD Kumaraswamy ಅವರ ಹೇಳಿಕೆ, ಅದಕ್ಕೆ ಪ್ರತ್ಯುತ್ತರ ಕೊಟ್ಟ ಸರ್ಕಾರದಲ್ಲಿನ ಆರೋಗ್ಯ ಸಚಿವರಾದ ಡಾಕ್ಟರ್ ಸುಧಾಕರ್.
ನನಗೊಂದು ಮಾಹಿತಿ ಇದೆ. ಈಗ ಇದು ಮತ್ತೆ ಸ್ವಲ್ಪ ಈ ಒಂದು ಭೂತ ಬಿಡ್ತಾ ಇರೋದು, ಈ ಪಂಚರತ್ನ ರಥಯಾತ್ರೆಯಲ್ಲಿ ಜನತೆಯ ಒಂದು ಅಲೆಯನ್ನು ನೋಡ್ತಾ ಇದ್ದಾರೆ. ಕೇಶವ ಕೃಪಾದಲ್ಲಿ ಕೂತು ಚರ್ಚೆ ನಡೀತಾ ಇದೆ. ಪ್ರಧಾನಮಂತ್ರಿಗಳ ಗಮನಕ್ಕೆ ತಂದು ಇವತ್ತು ಮತ್ತೆ ಇದಕ್ಕೇನಾದರೂ ರಿಸ್ಟ್ರಿಕ್ಟ್ ಮಾಡಲಿಕ್ಕೆ ಜನ ಸೇರ್ತಕ್ಕಂಥದ್ದನ್ನ ಅದಕ್ಕೆ ಒಂದು ಹುನ್ನಾರ ನಡೀತಿದೆ ಅಂತಕ್ಕಂಥದ್ದು ಒಂದು ಮಾಹಿತಿ ಇದೆ.
ಈಗ ರಾಹುಲ್ ಗಾಂಧಿ ಅವ್ರಿಗೆ ನೀವು ಕೋವಿಡ್ ಇದೆ ನಿಲ್ಲಿಸಿ ಅಂತ ಹೇಳಿದ್ದಾರೆ ರಾಹುಲ್ ಗಾಂಧಿ ಅವ್ರಿಗೆ. ಈಗ ನಾನು ಮೇಕೆದಾಟು ಮಾಡ್ಬೇಕಾದ್ರೆ ನಮಗೂ ನಿಲ್ಲಿಸಿ ಅಂತ ಹೇಳಿ ಬೇಕಾದಷ್ಟು ಮಾಡಿ ನಮ್ಮೆಲ್ಲ ಕೇಸಲ್ಲಿ ಹಾಕಿದ್ರು. ಕೋವಿಡ್ ನಿಯಂತ್ರಣ ಮಾಡಬೇಕಾದ್ದು ಕೇಂದ್ರ ಸರ್ಕಾರದ್ದು, ರಾಜ್ಯ ಸರ್ಕಾರಗಳದ್ದು ಅವ್ರ ಜವಾಬ್ದಾರಿ. ರಾಹುಲ್ ಗಾಂಧಿ ಪಾದಯಾತ್ರೆ ಮಾಡ್ತಾ ಇದ್ದಾರೆ, ಆ ಜನಸಂಖ್ಯೆ ತೋರಿಸ್ತಾ ಇರೋ ಪ್ರೀತಿ, ವಿಶ್ವಾಸ ಅದನ್ನ ನೋಡ್ಬಿಟ್ಟು ಈಗ ಕೋವಿಡ್.
ಅಲ್ರಿ, ಅವ್ರದ್ದು 30 ದಿವಸ ಏನೋ ಆಗಿರ್ಬೇಕು ಈಗ ಪಾದಯಾತ್ರೆ. ಎಷ್ಟು 100 ದಿವಸ ಆಯ್ತು. ಈ 3 ತಿಂಗಳಲ್ಲಿ ಕೋವಿಡ್ ಬಗ್ಗೆ ನಾವ್ಯಾರು ಮಾತಾಡಲೇ ಇಲ್ಲ. ಚೈನಾದಲ್ಲಿ ನಾವೇ ಇವಾಗ ಕೋವಿಡ್ ಜಾಸ್ತಿ ಮಾಡಿಬಿಟ್ಟಿದೀವಾ? ಅಮೆರಿಕಲ್ಲಿ ನಾವೇ ಜಾಸ್ತಿ ಮಾಡಿಬಿಟ್ಟಿದೀವಾ? ಸಾಮಾನ್ಯ ತಿಳುವಳಿಕೆ ಆದರೂ ಇರಬೇಕಲ್ವಾ ನಾಯಕರಿಗೆ?
ಮೊದಲನೇ ಚರ್ಚೆಯ ವಿಷಯ ಕೋವಿಡ್ ಪಾಲಿಟಿಕ್ಸ್. ಈ ಚರ್ಚೆ ವಿಷಯದಲ್ಲಿ ನನ್ನ ಜೊತೆ ಭಾಗವಹಿಸುತ್ತಿದ್ದಾರೆ ಮೇಲ್ಮನೆ ಸದಸ್ಯರು UB Venkatesh, ಮಂಗಳೂರಿನ ಶಾಸಕರಾದ ಡಾಕ್ಟರ್ ಭರತ್ ಶೆಟ್ಟಿ, ಮೇಲ್ಮನೆ ಸದಸ್ಯ.